ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ನೀವು ಹೂ ಅಂದರೆ ನಾಳೆ ಬೆಳಿಗ್ಗೆನೆ ನಿಮ್ಮ ಕೈಗೆ 25,000 ಇಡ್ತೀನಿ ಎಂದಾಗ ಶಚಿ ಕುಳಿತಲ್ಲೇ ಚಡಪಡಿಸಿದ್ಲು. ಆಫರ್ ಏನೋ ಅಟ್ರಾಕ್ಟಿವ್ ಆಗಿದೆ, ಆದರೆ ಗಂಡ್ಸನ್ನ ಹೇಗೆ ನಂಬೋದು? ಕೊಡೋ ದುಡ್ಡು ಕೊಟ್ಬಿಟ್ಟು ಆಮೇಲೆ ಆಟ ಆಡಿಸಿದ್ರೆ ಎಂದು ಯೋಚಿಸುತ್ತಿದ್ಲು. ಪುರುಷೋತ್ತಮ್ಗೆ ಬೆತ್ಲ ನೆನಪಾಗಿ ಮುಖದಲ್ಲಿ ಮಂದಹಾಸ ಮಿಂಚಿತು. ನಾನು ಸ್ವೇಟ್ಸ್ನಲ್ಲಿದ್ದಾಗ ಬೆತ್ತನ್ನೋ ಹುಡುಗಿಯನ್ನ ಪ್ರೀತಿಸಿದೆ. ಮದುವೆ ಮಾಡ್ಕೋತೀನಿ ಅಂತನೂ ಪ್ರಾಮಿಸ್ ಮಾಡಿದೆ. ಆದರೆ ನಮ್ಮ ತಂದೆ ತಾಯಿ ಇಬ್ಬರು ಇದಕ್ಕೆ ಎಗೇನೆಸ್ಟ್ ಆಗಿದ್ದಾರೆ. ನಾನೆಲ್ಲಿ ಮದುವೆ ಮಾಡ್ಕೊಂಡ್ಬಿಡ್ತೀನೋ ಅನ್ನೋ ಹೆದರಿಕೆಯಿಂದಲೇ ಅಲ್ಲಿ ನನ್ನ ಹೈಯರ್ ಸ್ಟಡಿ ಬಿಡಿಸಿ ಇಲ್ಲಿ ಕರ್ಸ್ಕೊಂಡು ಈ ಕಂಪ್ನಿ ಜವಾಬ್ದಾರಿ ನನ್ನ ತಲೆ ಮೇಲೆ ಒರೆಸ್ಬಿಟ್ಟು ನನಗೆ ದಿಗ್ಬಂಧನ ಹಾಕ್ಬಿಟ್ಟಿದ್ದಾರೆ. ಏನಿದ್ರೂ ನಾನು ಬೆತ್ ಕೇಬಲ್ಸ್ನಲ್ಲೇ ಮಾತಾಡಬೇಕಾಗಿದೆ. ಇನ್ನೊಂದು ತಿಂಗಳಲ್ಲಿ ಅವಳೇ ಇಲ್ಲಿಗೆ ಬರ್ತಾ ಇದ್ದಾಳೆ. ಅಷ್ಟರಲ್ಲಿ ನನ್ನ ತಂದೆ ತಾಯಿ ಯಾವುದಾದ್ರೂ ಹುಡುಗಿಯನ್ನ ಕಟ್ಬಿಡ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಈ ಒಂದು ತಿಂಗಳು ನೀವು ನನ್ನ ಜೊತೆ ಕೋಪ್ರೇಟ್ ಮಾಡಿದರೆ ನನಗೆ ಬಹಳ ದೊಡ್ಡ ಉಪಕಾರ ಮಾಡಿದಾಗುತ್ತೆ. ನಿಮಗೆ 25,000 ಕೊಟ್ಟು ಉಪಕಾರ ಮಾಡೋಕೆ ನಾನು ತಯಾರಾಗಿದ್ದೀನಿ. ಶಚಿ ಮನಸ್ಸಿನಲ್ಲೇ ನಕ್ಳು. ಶುದ್ಧ ಗುಳ್ಳು ಇವನು. ಬರೋಕ್ ಮುಂಚೆನೇ ಬೆತ್ನ ಮದುವೆ ಮಾಡಿಕೊಂಡು ಬಂದ್ಬಿಡಬಾರ್ದಿತ್ತಾ? ಮಾಡ್ಕೊಂಡ್ಮೇಲೆ ಯಾರೇನು ಮಾಡೋ ಹಾಗಿದ್ರು? ಸರ್, ನನಗೆ ಒಂದಿನ ಯೋಚನೆ ಮಾಡೋಕೆ ಟೈಮ್ ಕೊಡಿ. ನೀವೇನೂ ತಿಳ್ಕೊಳ್ದೇ ಇದ್ರೆ ನಾನೊಂದು ಮಾತು ಕೇಳ್ತೀನಿ. ಈಗಲೂ ನೀವು ಧೈರ್ಯ ಮಾಡಿ ಬೆತ್ನೆ ಮದುವೆ ಮಾಡ್ಕೋತೀನಿ ಅಂತ ಹೇಳ್ಬೋದಲ್ಲ? ಆಫ್ಟರ್ ಆಲ್ ನೀವು ಯಾರ ಮೇಲೂ ಡಿಪೆಂಡ್ ಆಗಿಲ್ಲ, ಇಂಡಿಪೆಂಡೆಂಟ್ ಆಗೇ ಇದ್ದೀರಲ್ವಾ? ಪುರುಷೋತ್ತಮ್ನ ಮುಖ ಗಂಭೀರವಾಯಿತು. ಅದು ಅಷ್ಟು ಸುಲಭ ಅಲ್ಲ. ನಮ್ಮ ತಂದೆ ನಾನೇನಾದರೂ ಅವಳನ್ನ ಮದುವೆಯಾದರೆ ಅವ್ರ ಆಸ್ತಿಲಿ ಒಂದು ಪೈಸೆ ಕೊಡಲ್ಲ ಅಂತ ಕಟ್ಟುನಿಟ್ಟಾಗಿ ಹೇಳ್ಬಿಟ್ರು. ನಮ್ಮ ತಂದೆ ಸ್ವಭಾವ ನಿಮಗೆ ಗೊತ್ತಿಲ್ಲ, ಅವರು ತುಂಬ ಹಠಮಾರಿ. ನಾನು ಅವಳನ್ನ ಮದುವೆಯಾಗಿ ಕರ್ಕೊಂಡು ಬಂದರೆ ಅವಳನ್ನ ಸಾಕೋಕಾದ್ರೂ ನನಗೆ ತಾಕತ್ ಬೇಡವಾ? ಅದರಿಂದ ಇಲ್ಲಿ ಕೆಲಸ ಮಾಡ್ತಾ ನಾನು ಒಂದಿಷ್ಟು ಹಣ ಕೂಡಿಡ್ತಾ ಇದ್ದೀನಿ. ನಾನೇ ಬೇರೆ ಒಂದು ಪ್ರೈವೇಟ್ ಎಂಟರ್ಪ್ರೈಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಎಂದನು. ಗಾಯತ್ರಿ ತನ್ನ ಕಿವಿಗಳನ್ನೇ ನಂಬಲಿಲ್ಲ. ಏನೇ ನೀನು ಹೇಳ್ತಾ ಇರೋದು? ತಲೆಗೆಲೆ ಕೆಟ್ಟಿದ್ಯೋ ಇಲ್ವೋ? ನಿಂಗೆ ಗೊತ್ತಿಲ್ಲ ಗಾಯಿ, ಅಕಸ್ಮಾತ್ ನಾನು ಒಪ್ಲಿಲ್ಲ ಅಂತ ಇಟ್ಕೋ, ಶ್ಯಾಮ್ಲನ ಮದುವೆ ಖಂಡಿತ ನಿಂತೋಗುತ್ತೆ. ನಾವು ಈಗಿರೋ ಪರಿಸ್ಥಿತಿಲಿ ನಾವು ಬೇರೆ ಗಂಡು ಹುಡುಕಿ ಮದುವೆ ಮಾಡೋದು ಕಷ್ಟ. ಅವಳೋ ಅಳುಬುರ್ಕಿ ಬೇರೆ, ಯಾರಾದರೂ ಒಂದು ಮಾತು ಆಡಿದ್ರೆ 10 ದಿನ ಉಪವಾಸ ಮಾಡಿ ಅಳ್ತಾಳೆ. ನನ್ನ ಕಣ್ಣೆದುರಿಗೆ ಅವಳು ಬದುಕು ಹಾಳಾಗೋದು ನೋಡ್ಲಾರೆ. ನಿಂಗೆ ಗೊತ್ತು, ನಾನೊಂಥರ ಬಾಡಿಗಾರ್ಡ್ ಅವಳಿಗೆ, ಶಚಿ ಬಿಡಿಸಿ ಹೇಳಿದ್ಲು. ಅಯ್ಯೋ ಮಂಕೆ, ಅವಳ ವಿಚಾರ ಯೋಚನೆ ಮಾಡೋಳು ನಾಳೆ ನಿನ್ ಬದುಕು ಏನಾಗುತ್ತೆ ಅಂತ ಯೋಚನೆ ಮಾಡಿದ್ಯಾ? ನಿನ್ ಬಾಸ್ ಜೊತೆ ಒಂದು ತಿಂಗಳು ಮೆರ್ದಾಡ್ಬಿಡು, ಆಮೇಲೆ ಯಾವ ಗಂಡಸು ನಿನ್ ಮೂಸ್ ನೋಡಲ್ಲ.
ಬೇಡ ಬಿಡೆ, ಗಟ್ಸಿರೋನು ಯಾವನಾದ್ರೂ ನನ್ನ ಪ್ರೀತಿಸಿದ್ರೆ ನಾನು ಮಾಡಿರೋದನ್ನ ಅರ್ಥ ಮಾಡ್ಕೊಂಡು ನನ್ನ ಜೊತೆ ಬಾಳ್ತಾನೆ. ಅಷ್ಟ್ರ ಮೇಲೆ ಯಾರು ಮಾಡ್ಕೊಳ್ದೇ ಇದ್ರೆ ಬೇಡ, ಕೈ ತುಂಬ ಸಂಪಾದಿಸೋಲ್ವಾ, ಒಬ್ಳೆ ಆಯಾಗಿರ್ತೀನಿ. ಅಯ್ಯೋ, ನಿಂಗ್ ಬುದ್ಧಿ ಹೇಳೋದು ಒಂದೇ, ಆ ಕಲ್ಲಿನ ಬಸವನ್ಗೆ ಹೇಳೋದು ಒಂದೇ. ನೀನು ಹುಟ್ದಾಗ್ಲಿಂದ ಯಾರ ಮಾತಾದ್ರೂ ಕೇಳಿದ್ಯಾ? ಅದು ನಿನ್ ಜಾಯಮಾನಕ್ಕೆ ಬಂದಿಲ್ಲ ಬಿಡು. ಹೋಗ್ಲಿ, ನಿಮ್ ತಾಯಿಗಾದ್ರೂ ಹೇಳ್ತೀಯೋ ಇಲ್ವೋ? ಸದ್ಯ ಅಮ್ಮಂಗೆ ಹೇಳಿದ್ರೆ ಏನಾದ್ರೂ ಮಾಡೋಕ್ ಸಾಧ್ಯನಾ? ನಾಳೆನೆ ಕೆಲ್ಸ ಬಿಟ್ಟು ಮನೇಲಿ ಕುತ್ಕೊ ಅಂತಾಳೆ. ಮುಂಚೆ ದುಡ್ಡು ತಂದು ಶ್ಯಾಮ್ಲನ ಮದ್ವೆ ಮಾಡಿಸ್ಬಿಟ್ಮೇಲೆ ತಿಳ್ಕೊಳ್ಳಿ. ಅಲ್ಲಿವರೆಗೂ ಅಮ್ಮಂಗೆ ಏನೂ ಹೇಳಲ್ಲ, ನಾನು ಹೇಳಲ್ಲ, ನೀನು ಅಷ್ಟೇ ಬಾಯ್ ಬಿಟ್ಟಿಯ ಜೋಕೆ. ಗೆಳತಿಯರಿಬ್ರು ಮೌನವಾಗಿ ಒಂದಿಷ್ಟು ದೂರ ನಡೆದ್ರು. ಗಾಯತ್ರಿಯ ಮನೆಯ ತಿರುವು ಬಂದಾಗ ಅವಳು ಶಚಿಯ ಕೈ ಹಿಡಿದು, ಶಚಿ ಹುಷಾರು, ನಿಂದು ಬಹಳ ದುಡುಕು ಸ್ವಭಾವ, ಮಾಡ್ಬಾರ್ದು ಮಾಡಿ ಆಗ್ಬಾರ್ದಾದೀತು. ಶಚಿ ಮನೆಯತ್ತ ಬಂದಾಗ ಶ್ರೀರಾಮ್ ಗೇಟಿನ ಬಳಿಯೇ ನಿಂತಿದ್ದ. ಏನೋ ಟೋಲ್ ಗೇಟ್ ಹನುಮಂತ ನಿಂತಂಗ್ ನಿಂತಿದ್ಯಾ, ಜಾಗ ಬಿಡು. ಏನಮ್ಮ ಆಫೀಸರ್ ಬರ್ತಾ ಇದ್ದೀರಿ, ಈಗ ಆಫೀಸ್ ಮುಗೀತಾ? ನಿಂಗೆ ಕೆಲಸ ಸಿಕ್ಕಿದ್ಕೆ ಪಾರ್ಟಿಯಲ್ಲಿ? ನಾನು ಯಾಕೆ ನಿಂಗೆ ಪಾರ್ಟಿ ಕೊಡಿಸ್ಲಿ, ನೀನೇ ಕೊಡ್ಸು. ಹುಡುಗಿ ಆದರೂ ತನ್ನ ಕಾಲ್ ಮೇಲೆ ತಾನು ನಿಂತ್ಕೊಂಡಿದ್ದಾಳೆ ಅಂತ ನೀನು ಸಂತೋಷ ಪಡಬೇಕು. ನೋಡು, ನನ್ನ ವಿಚಾರ ನೀನು ಮಾತಾಡಬೇಡ. ನಾಳೆ ನಾನು ದೊಡ್ಡ ಡಾಕ್ಟ್ರಾದರೆ ಎಷ್ಟು ಸಂಪಾದಿಸಬಲ್ಲೆ ಗೊತ್ತಾ? ನೀನಂತ 100 ಶಚಿಗಳನ್ನು ಕೊಂಡ್ಕೋಬಲ್ಲೆ. ಶ್ರೀರಾಮ್ ಎದೆಯುಬ್ಬಿಸಿ ಹೇಳ್ದ. ಹಾಗಾದ್ರೆ ನೀನು ಪ್ರಾಕ್ಟೀಸ್ ಆರಂಭಿಸಲ್ಲ ಅಂತ ಕಾಣಿಸುತ್ತೆ. 100 ಜನ ಹುಡ್ಗಿರ್ನ ಕೊಂಡ್ಕೊಳ್ಳೋರು ಮಾಡೋ ಪ್ರಾಕ್ಟೀಸೇ ಮಾಡಪ್ಪ. ಆ ಚಂದಕ್ಕೆ MBBS ಓದ್ಬೇಕಿತ್ತ? ದೂರ ನಿಂತ್ಕೊಳ್ಳೋ, ನೀನ್ ಸವಾಸ ಮಾಡೋದೇ ಕಷ್ಟ. ಶಚಿ ಅವನನ್ನ ದೂರ ಸರಿಸಿ ಮನೆಯೊಳಗೆ ನಡೆದ್ಲು. ಅಮ್ಮ, ಶಿವಪ್ರಕಾಶ್ ಬಂದಿದ್ರಾ? ಕಾಫಿಯನ್ನ ಫ್ಲಾಸ್ಕ್ಗೆ ಬೆರೆಸುತ್ತಿದ್ದ ಶಾರದಮ್ಮ ತಲೆ ಎತ್ತದೆ ಉತ್ತರಿಸಿದ್ರು. ಅವರೆಲ್ಲಿ ಇಷ್ಟು ಬೇಗ ಬರ್ತಾರೆ ನೋಡು, ಆ ಶ್ಯಾಮ್ಲಾ ಎಲ್ಲಿ ಕರಿ, ಒಂದಿಷ್ಟು ಅಡುಗೆ ಮನೆ ಕ್ಲೀನ್ ಮಾಡಲಿ, ನಾನು ಸೊಸೈಟಿಗೆ ಹೋಗ್ಬೇಕು. ಶಚಿ ರೂಮಿನೊಳಗೆ ಇಣುಕಿದಾಗ ಶ್ಯಾಮಲಾ ಎಂದಿನಂತೆ ಮೂಲೆಯಲ್ಲಿ ಪುಸ್ತಕ ಹಿಡಿದು ಕುಳಿತಿದ್ಲು. ಏ ಅಜ್ಜಮ್ಮ, ಎದ್ಬಾರೆ ಇಲ್ಲಿ, ಅಮ್ಮ ಕರಿತಾ ಇದ್ದಾಳು ನೋಡು. ನೀನು ಸುಮ್ಮನೆ ಪುಸ್ತಕ ಇಟ್ಕೊಂಡು ಮೂಲೆ ಹಿಡಿದ್ಬಿಟ್ರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗೋಗುತ್ತಾ? ಶ್ಯಾಮಲಾ ಅರೆ ಮನಸ್ಸಿನಿಂದ ಪುಸ್ತಕ ಮುಚ್ಚಿಟ್ಟು ಎದ್ದಳು. ನಿಂಗೇನ್ ಗೊತ್ತು ನನ್ನ ಕಷ್ಟ? ಅಯ್ಯೋ ಬಿಡೆ, ಅವ್ರವ್ರ ಕಷ್ಟ ಅವ್ರವ್ರಿಗೆ ಇದ್ದೇ ಇರುತ್ತೆ. ಅಮ್ಮ ಸೊಸೈಟಿಗೆ ಹೋಗ್ಲಿ, ನಿಂಗೊಂದು ಗುಡ್ ನ್ಯೂಸ್ ಹೇಳ್ತೀನಿ. ಅಕ್ಕ ತಂಗಿಯರಿಬ್ಬರೇ ಕುಳಿತಾಗ ಶಚಿ ಮೆಲ್ಲನೆ ವಿಷಯ ಪ್ರಸ್ತಾಪಿಸಿದ್ಲು. ಶ್ಯಾಮ್ಲಾ, ನೀನೇನು ಎದುರ್ಕೋಬೇಡ. ಪ್ರಪಂಚ ತಲೆ ಕೆಳಗಾದ್ರೂ ಪ್ರದೀಪ್ನೇ ಮದ್ವೆಯಾಗೋ ಹಾಗೆ ಮಾಡೋ ಭಾರ ನಂದು. ನಾನು ಲೋನ್ಗೆ ಅಪ್ಲೈ ಮಾಡಿದ್ದೀನಿ, ನಾಳೆ ನಾಡಿದ್ರಲ್ಲಿ ಸಿಗುತ್ತೆ. ನೋಡ್ತಾ ಇರು, ನಿನ್ ಮದ್ವೆ ಎಷ್ಟು ಗ್ರ್ಯಾಂಡ್ ಆಗಿ ಆಗುತ್ತೆ, ನೋಡ್ತಾ ಇರು. ಶಚಿ, ಲೋನ್ ತಗೊಂಡ್ಬಿಟ್ಟು ಏನೇನೋ ತೊಂದರೆ ಸಿಕ್ಕಾಕೋಬೇಡ್ವೆ. ಎಷ್ಟು ತಿಂಗಳು ಬೇಕಾಗುತ್ತೆ ಲೋನ್ ತೀರ್ಸೋಕೆ? ಅಲ್ಲಿವರೆಗೂ ನೀನು ಕೆಲಸ ಮಾಡಲೇಬೇಕಾಗತ್ತೆ ಅಲ್ವಾ?
ಅಯ್ಯೋ, ತಿಂಗಳಿಗೆ ಇಷ್ಟಿಷ್ಟು ಅಂತ ಇಟ್ಕೋತಾರೆ ಬಿಡೆ, 12 ತಿಂಗಳಲ್ಲಿ ತೀರಿಸ್ಬಿಡ್ತೀನಿ. ಹೇಗಿದ್ರೂ ಬೋನಸ್ ಗೀನಸ್ ಕೊಟ್ಟೆ ಕೊಡ್ತಾರೆ. ನಾನೇನು ಇನ್ನೊಂದೆರಡು ವರ್ಷ ಕೆಲಸ ಬಿಡಲ್ಲ. ಐಸ್ ಕ್ರೀಮ್ ಯಾರಿಗೆ ಬೇಕು? ಕೈಯಲ್ಲಿ 3 ಐಸ್ ಕ್ರೀಮ್ ಹಿಡಿದು ಶ್ರೀರಾಮ್ ಬಂದ. ಬಂದ ಇವನು ನನ್ನ ಕೆಲಸ ಹಾಳು ಮಾಡೋಕೆ. ನೀನು ಐಸ್ ಕ್ರೀಮು ಬೇಡ, ಆ ಕಾರಣದಿಂದ ನೀನು ನಮ್ಮ ಮನೆ ಒಳಗೆ ಬರೋದೂ ಬೇಡ. ನಿನ್ ಜೊತೆ ಕೆಲ್ಸಕ್ಕೆ ಬಾರದೆ ಹರಟ ಹೊಡೆಯೋಕೆ ನಾನ್ ತಯಾರಿಲ್ಲ. ಶಚಿ ರೇಗಿದಾಗ ಶ್ಯಾಮಲಾ ಅವಳನ್ನ ತಡೆದ್ಲು. ಕುತ್ಕೋ ಬಾ ಶ್ರೀರಾಮ್, ಅವಳ ಬುದ್ಧಿ ನಿಂಗೆ ಗೊತ್ತಿರೋದೇ ತಾನೆ. ಬೇಕಾದ್ರೆ 3 ಐಸ್ ಕ್ರೀಮು ತಿಂತಾಳೆ, ಅವಳಿಗೆ ಕೊಡು. ಏನು ಬೇಕಾಗಿಲ್ಲ, ನಿಂಗೆ ಅವನ ಬುದ್ಧಿ ಗೊತ್ತಿಲ್ಲ ಶ್ಯಾಮಲಾ. ನಿಮ್ಮೆಲ್ಲರೆದುರಿಗೆ ಕೊಟ್ಬಿಡ್ತಾನೆ. ಆಮೇಲೆ ನನ್ನ ಹಿಂದೆ ಬಂದು ಶಚಿ ಐಸ್ ಕ್ರೀಮ್ ತಿಂದಿಯಲ್ಲ ಅವತ್ತು, ಅದ್ರ ಬದಲು ಏನ್ ಕೊಡ್ತಿ ಅಂತ ಗಲಾಟೆ ಮಾಡ್ತಾನೆ. ಅದು ನಿನಗೆ ಗೊತ್ತಿಲ್ಲ ಅಷ್ಟೆ. ಅವನ್ ಸಹವಾಸನೇ ಬೇಡ, ನಿಂಗ್ ಬೇಕಾದ್ರೆ ನಾನೇ ಕೊಡಿಸ್ತೀನಿ. ಶ್ರೀರಾಮ್ ಒಂದು ಐಸ್ ಕ್ರೀಮ್ನ ಶ್ಯಾಮಲಾಳ ಕೈಲಿಟ್ಟು ಇನ್ನೆರಡು ತಾನು ನಿಕ್ಕಿದ. ನಾನು ನಿಂಗೋಸ್ಕರ ತರಲೇ ಇಲ್ಲ, ಇಲ್ಲದ್ದೆಲ್ಲ ಹೇಳಿ ನನ್ನ ಹೆಸರು ಕೆಡಿಸ್ಬೇಡ. ಮಹಾ ಮಡಿ ಗಂಡ್ಸು ನೀನು, ನಿನ್ನ ಹೆಸರು ಕೆಟ್ಟೋಗುತ್ತಾ? ನಿಂಗೆಂತ ಮಡಿ ಹುಡುಗಿ ಸಿಗ್ತಾಳ್ ನೋಡ್ತೀನಿ. ಅವರಿಬ್ರು ಜಗಳವಾಡುತ್ತಿರುವಂತೆ ಶಾರದಮ್ಮ ಅಕ್ಕಿ ಗೋಧಿ ಚೀಲ ಹಿಡಿದು ಒಳಗೆ ಬಂದ್ರು. ಶಿವಪ್ರಕಾಶ್ ಸಿಕ್ಕಿದ್ರು, ರಾತ್ರಿ ಬರ್ತಾರಂತೆ ಮಾತಾಡೋಕೆ. ಶಚಿ ಶ್ಯಾಮಲ ಮುಖ ಮುಖ ನೋಡ್ಕೊಂಡ್ರು. ಶ್ಯಾಮಲನ ಮದ್ವೆಗೆ ಏನಾದ್ರೂ ಎಲ್ಪ್ ಬೇಕಾದ್ರೆ ಮಾಡ್ತೀನಿ ಶ್ರೀರಾಮ್ ಹೇಳಿದ. ಹ್ಞೂ, 2 ದಿನ ಚೆನ್ನಾಗಿ ಮದ್ವೆ ಊಟ ಮಾಡಿ ಸಹಾಯ ಮಾಡುವಂತೆ ಶಚಿ ಅಂಗಿಸಿದಾಗ ಶಾರದಮ್ಮ ಗದರಿದ್ರು. ನಿಂಗೆ ಏನ್ ಮಾತಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲ, ಬಾಯಿಗೆ ಬಂದದ್ ಅರಡ್ತೀಯ. ಸದ್ಯ ಮದ್ವೆ ನಿರ್ವಿಘ್ನವಾಗಿ ನಡೆದ್ರೆ ಸಾಕಾಗಿದೆ. ನೋಡಪ್ಪ ಶ್ರೀರಾಮ್, ನಮ್ಮನೆ ಕಡೆ ಗಂಡಸರು ಯಾರೂ ಇಲ್ಲ. ಮದ್ವೆ ಮನೆಯಲ್ಲಿ ಅವ್ರ ಮನೆ ಗಂಡಸ್ರನ್ನ ವಿಚಾರಿಸ್ಕೊಂಡ್ರೆ ಸಾಕು. ಅವರೇನೋ ವೈಯಕ್ತಿಕ ವಿಚಾರ ಮಾತನಾಡಬಹುದೆಂದು ಅರಿತ ಶ್ರೀರಾಮ್ ಅಲ್ಲಿಂದ ಮೆಲ್ಲನೆ ಸರಿದ. ಶಚಿ, ನಿಂಗೆ ಐಸ್ ಕ್ರೀಮ್ ಬೇಕಾದ್ರೆ ಸಾರಿ ಹೇಳು, ಕೊಡ್ತೀನಿ ಎಂದು ಕೂಗಿ ಹೇಳಲು ಮರೆಯಲಿಲ್ಲ. ಇವನಿಗೆ ಸಾರಿ ಬೇರೆ ಕೇಡು. ಶಚಿ ಗೊಣಗಿ ತಾಯಿಯತ್ತ ನೋಡಿ ನಸುನಕ್ಳು. ಅಮ್ಮ, ಶಿವಪ್ರಕಾಶ್ ಬಂದಾಗ ತಿಳಿಸ್ಬಿಡು, ಅವರಿಗೆ ಏನೇನ್ ಬೇಕೋ ಎಲ್ಲ ಕೊಡ್ತೀವಿ, ತರಲೆ ಮಾಡದೆ ನೆಟ್ಗೆ ಮದ್ವೆ ಮಾಡ್ಕೊಂಡು ಹೋಗು ಅಂತ. ಇವತ್ತು ನಾಳೆಯಲ್ಲಿ ನನ್ನ ಲೋನ್ ಸ್ಯಾಂಕ್ಷನ್ ಆಗುತ್ತೆ. ಶಾರದಮ್ಮ ಸೆರಗಿನಿಂದ ಮುಖ ಕತ್ತು ಒರೆಸ್ಕೊಂಡ್ರು. ಅಲ್ವೇ ಶಚಿ, ನೀನ್ ಯಾಕೆ ಅದನ್ನೆಲ್ಲ ತಲೆ ಕಟ್ಕೊಂಡಿ? ಇರ್ಲಿ ಬಿಡಮ್ಮ, ನಮ್ಮ ಅಕ್ಕನ್ಗೆ ನಾನಲ್ದೆ ಇನ್ಯಾರು ಮಾಡ್ತಾರೆ? ನಂಗೆ ಗಂಡ್ ಮಕ್ಳಿಲ್ಲ ಅಂತ ಯಾರು ಹೇಳಿದ್ದು? ಶಾರದಮ್ಮ ಕಣ್ ತುಂಬಿ ಬಂದ್ರು ನಕ್ಕರು. ಮುಂದುವರೆಯುವುದು.